Tej Prabhu ನ್ಯೂಸ್ಗೆ ಸ್ವಾಗತ. ಕರ್ನಾಟಕ ರಾಜ್ಯ ಸರ್ಕಾರಿ ಗ್ರಾಮೀಣ ಗ್ರಂಥಾಲಯಗಳ ನೌಕರರ ಸಂಘ, ಗ್ರಾಮೀಣ ಅರಿವು ಕೇಂದ್ರ ಹಾಗೂ ಮಾಹಿತಿ ಕೇಂದ್ರ ಗ್ರಂಥಾಲಯಗಳ ನೌಕರರ ಬೇಡಿಕೆಗಳನ್ನು ಅತಿ ತುರ್ತು ಬಗೆಹರಿಸುವ ಬಗ್ಗೆ ಸೋಮವಾರ ದಿನಾಂಕ ಇಪ್ಪತ್ತಾರು ಮೇ ಎರಡು ಸಾವಿರದ ಇಪ್ಪತ್ತೈದರಂದು ಬೆಂಗಳೂರಿನ ಫ್ರೀಡಂ ಪಾರ್ಕ್ನಲ್ಲಿ ಅನಿರ್ದಿಷ್ಟ ಅವಧಿ ಮುಷ್ಕರವನ್ನು ಹಮ್ಮಿಕೊಳ್ಳಲಾಗಿದೆ. ಪ್ರಮುಖ ಬೇಡಿಕೆಗಳು: ಅರಿವು ಕೇಂದ್ರ ಗ್ರಂಥಪಾಲಕರನ್ನು ಗ್ರಾಮೀಣ ಅಭಿವೃದ್ಧಿ ಮತ್ತು ಪಂಚಾಯತ್ ರಾಜ್ ಇಲಾಖೆಯ ನೌಕರರೆಂದು ಆದೇಶ ಹೊರಡಿಸಿ ಒಂದೇ ನಿಯಮಾವಳಿ ರೂಪಿಸಬೇಕು. ಇಲ್ಲವಾದಲ್ಲಿ ಮಾತೃ ಇಲಾಖೆಗೆ, ಎಂದರೆ ಸಾರ್ವಜನಿಕ ಗ್ರಂಥಾಲಯ ಇಲಾಖೆಗೆ ಮರಳಿಸಬೇಕು. ಎರಡು, ಗ್ರಂಥಾಲಯ ವೇಳೆಯನ್ನು ಆರು ಗಂಟೆಗೆ ನಿಗದಿಗೊಳಿಸಬೇಕು. ಮೂರು, ಗ್ರ್ಯಾಚ್ಯುಟಿ ನೀಡಬೇಕು. ನಾಲ್ಕು, ಎರಡು ಸಾವಿರದ ಹತ್ತೊಂಬತ್ತರಿಂದ ಎರಡು ಸಾವಿರದ ಇಪ್ಪತ್ತೆರಡರವರೆಗೆ ಅಕಾಲಿಕ ನಿಧನ ಹೊಂದಿದ ಮೇಲ್ವಿಚಾರಕರ ಕುಟುಂಬಕ್ಕೆ ವಿದ್ಯಾರ್ಹತೆ ಸಡಿಲಿಸಿ ಅನುಕಂಪ ಹುದ್ದೆ ನೀಡಬೇಕು. ಐದು, ಗ್ರಂಥಪಾಲಕರನ್ನು ಬೇರೆ ಕೆಲಸಗಳಿಗೆ ನಿಯೋಜಿಸುವುದನ್ನು ಕೈಬಿಡಬೇಕು. ಹೀಗೆ ನಾನಾ ಬೇಡಿಕೆಗಳನ್ನು ಶೀಘ್ರವೇ ಈಡೇರಿಸಬೇಕು ಎಂದು ಇಪ್ಪತ್ತಾರು ಮೇ ಎರಡು ಸಾವಿರದ ಇಪ್ಪತ್ತೈದರಂದು ಮುಷ್ಕರಕ್ಕೆ ಕರೆ ನೀಡಲಾಗಿದೆ ಎಂದು ರಾಜ್ಯ ಉಪಾಧ್ಯಕ್ಷರಾದ ಶಂಕರಯ್ಯ ಮಠಪತಿ ಇವರು ಇಂದು ಸುದ್ದಿಗೋಷ್ಠಿಯಲ್ಲಿ ತಿಳಿಸಿದರು. ಈ ಒಂದು ಸುದ್ದಿಗೋಷ್ಠಿಯಲ್ಲಿ ಉಪಸ್ಥಿತಿ ಶ್ರೀ ಶಂಕರಯ್ಯ ಮಠಪತಿ ರಾಜ್ಯ ಉಪಾಧ್ಯಕ್ಷರು, ರಮೇಶ್ ಪಾಂಡವ್ ಜಿಲ್ಲಾ ಅಧ್ಯಕ್ಷರು, ಶಂಕರ್ ಖಡೇದ್ ಜಿಲ್ಲಾ ಉಪಾಧ್ಯಕ್ಷರು, ಮಲಗೋಡ ಪಾಟೀಲ್ ಹುಕ್ಕೇರಿ ತಾಲೂಕಾ ಉಪಾಧ್ಯಕ್ಷರು. TEJ PRABHU NEWS, Hukkeri.
ಗ್ರಂಥಾಲಯ ನೌಕರರ ಸಂಘದ ವತಿಯಿಂದ ರಾಜ್ಯದ ಮುಷ್ಕರವನ್ನು ಇದೇ ದಿನಾಂಕ ಇಪ್ಪತ್ತಾರು ಐದು ಎರಡು ಸಾವಿರದ ಇಪ್ಪತ್ತೈದರಂದು ಸೋಮವಾರ ದಿವಸ ಅನಿರ್ದಿಷ್ಟ ಅವಧಿಗೆ ನಾವು ಹಮ್ಮಿಕೊಂಡಿದ್ದೇವೆ. ನಮ್ಮ ಬೇಡಿಕೆಗಳು ಏನಂತಂದರೆ, ನಮ್ಮ ಸಂಘದಿಂದ ನಾವು ಯಾವ ಇಲಾಖೆಯ ನೌಕರರು ಅನ್ನೋದನ್ನು ಸ್ಪಷ್ಟಪಡಿಸಬೇಕು. ಅದರಂತೆ ನಮಗೆ ಕನಿಷ್ಠ ವೇತನ ಜಾರಿಯಾಗಿ ಸುಮಾರು ಹದಿನಾರು ಹದಿನೇಳು ತಿಂಗಳಾದರೂ ಕೂಡ ಇನ್ನೂ ನೇರವಾಗಿ ನಮ್ಮ ಖಾತೆಗೆ ಜಮಾ ಆಗದೇ ಇದ್ರು ಇದು ಆಗಿಲ್ಲ. ಸೊ ಹಿಂಗಾಗಿಬಿಟ್ಟು ನಾವು ಮತ್ತೆ ಗ್ರ್ಯಾಚುಯಿಟಿ ಮತ್ತು ನಾವು ಪಂಚಾಯತಿ ನೌಕರಂತ ಪರಿಗಣಿಸೋದಾದರೆ ನಮಗೆ ಪಂಚಾಯತಿಯಲ್ಲಿ ಸಿಗಬೇಕಾದಂತಹ ಸೌಲಭ್ಯಗಳು ಕೂಡ ನಮಗೆ ಸಿಗಬೇಕಾಗುತ್ತೆ. ಹೀಗಾಗಿಬಿಟ್ಟು ನಮಗೆ ಈ ಸೌಲಭ್ಯಗಳನ್ನು ಈಡೇರಿಸಬೇಕಾಗಿ ನಾವು ಕೋರ್ಕೊಳ್ತಾ ಇದ್ದೀವಿ. ಇಲ್ಲ ಅಂದರೆ ನಮ್ಮ ಮಾತೃ ಇಲಾಖೆಗೆ ನೀವು ನಮಗೆ ಕಳಿಸ್ಕೊಡ್ಬೇಕು, ಸಾರ್ವಜನಿಕ ಗ್ರಂಥಾಲಯ ಇಲಾಖೆಗೆ ಕಳಿಸ್ಕೊಡ್ಬೇಕು ಅಂತ ಈ ಒಂದು ಮುಷ್ಕರದ ಉದ್ದೇಶ.
ಫ್ರೀಡಮ್ ಪಾರ್ಕ್ನಲ್ಲಿದೆ ಸರ್.
ಎಷ್ಟು ಜನ ಕೊಡದ್ರಿ ಸರ್?
ಸರ್, ಸುಮಾರು ಒಂದು ನಾಲ್ಕೂವರೆಯಿಂದ ನಾಲ್ಕು ಸಾವಿರದಿಂದ ನಾಲ್ಕೂವರೆ ಸಾವಿರ ಜನ ಕೊಡ್ತೇವೆ ಸರ್.
ಆ, ನಿಮ್ಮ ಮುಷ್ಕರ ಪ್ರತಿಭಟನೆ ಇರೋದು ಏನು ಮೌನವಾಗಿ ಇರೋದು ಸರ್?
ಪ್ರತಿಭಟನೆ ಇರೋದು ಸರ್. ಮೊದಲು ಮೌನವಾಗಿ, ಆಮೇಲೆ ಪ್ರತಿಭಟನೆ ಮುಂದುವರಿಸ್ತೀವಿ ಸರ್.
ನೀವು
ಸರ್ಕಾರಕ್ಕೆ ನಾವು ಮನವಿ ಮಾಡ್ತಾ ಇದ್ದೇವೆ. ಅದ್ರ ಜೊತೆ ಪಂಚಾಯತ್ ರಾಜ್ ಇಲಾಖೆಯ ಎಲ್ಲ ಅಧಿಕಾರಿಗಳಿಗೆ ಹಾಗೂ ಸಚಿವರಿಗೆ. ನಾನು ರಾಜ್ಯದ ಉಪಾಧ್ಯಕ್ಷ ಶಂಕರಯ್ಯ ಮಠಪತಿ.
ಆದಂಥ ನಮ್ಮ ಗ್ರಾಮ ಪಂಚಾಯತಿ ಗ್ರಂಥಾಲಯ ಮೇಲ್ವಿಚಾರಕರು ಇಪ್ಪತ್ತಾರು ಐದು ಎರಡು ಸಾವಿರದ ಇಪ್ಪತ್ತೈದಕ್ಕೆ ಅನಿರ್ದಿಷ್ಟಾವಧಿ ಮುಷ್ಕರವನ್ನು ನಾವು ಹಮ್ಮಿಕೊಳ್ತಾ ಇದ್ದೀವಿ. ನಮ್ಮ ಎರಡು ಸಾವಿರದ ಇಪ್ಪತ್ತ್ಮೂರರಿಂದ ಕನಿಷ್ಠ ವೇತನ ಜಾರಿ ಆದ್ರೂ ಕೂಡ ನಮಗೆ ಇಲ್ಲಿಯವರೆಗೆ ಏಕ ರೀತಿಯಲ್ಲಿ ನಮ್ಮ ಕನಿಷ್ಠ ವೇತನ ದೊರಕ್ತಾ ಇಲ್ಲ. ಆ ಒಂದು ವಿಷಯ ಇಟ್ಟುಕೊಂಡು ಅಥವಾ ಹಲವಾರು ನಾವು ಪಂಚಾಯತಿ ನೌಕರರ ಸೇವಾ ಸೇವಾ ನಿಯಮಾವಳಿಗಳನ್ನು ಕೂಡ ನಮಗೆ ಅನ್ವಯಿಸೋದಿಲ್ಲ. ಅದು ಒಂದು ಗ್ರ್ಯಾಚ್ಯುಟಿ ಇಲ್ಲ, ಏನಿಲ್ಲ, ಅನುಕಂಪದ ಒಂದು ನೌಕರಿ ಇಲ್ಲ. ಸಾಕಷ್ಟು ರೀತಿಯಲ್ಲಿ ನಮಗೆ ತೊಂದರೆಯಲ್ಲಿ ನಾವು ಮೇಲ್ವಿಚಾರಕರು ಇರೋದ್ರಿಂದ ಈ ಒಂದು ಉದ್ದೇಶ ಇಟ್ಕೊಂಡು ನಾವು ಮುಷ್ಕರವನ್ನು ಹಮ್ಮಿಕೊಳ್ತಾ ಇದ್ದೀವಿ. ನಾನು ರಮೇಶ್ ಕೃಷ್ಣ ಪಾಂಡವ್, ಜಿಲ್ಲಾಧ್ಯಕ್ಷರು, ಬೆಳಗಾವಿ.